ಈ ಪಿಜಕ್ಕಳ ಭಾಗದ ಬಚ್ಚಿರಡ್ಕ ಎನ್ನುವ ಕಡಬ ಗ್ರಾಮದ, ಕಡಬ ತಾಲೂಕು ಕಡಬ ಗ್ರಾಮದ ಪಿಜಕ್ಕಳ, ಅಲ್ಲಿ ಬಚ್ಚಿರಡ್ಕ ಎನ್ನುವಂಥ ಈ ಸ್ಥಳ. ಈ ಸ್ಥಳದಲ್ಲಿ ಮೊದಲು ವಾಸ್ತವ್ಯ ಇದ್ದಂಥವರು ದಿವಂಗತ ಮಾಣಿಗ ಹಾಗೂ ಕುಂಜಮೇರ ಮತ್ತು ಅವರ ಮಗ ಗೋವಿಂದ ಅಂತ ಹೇಳುವ ಮೊದಲು ಇಲ್ಲಿ ವಾಸ್ತವ್ಯ ಇದ್ದರು. ವಾಸ್ತವ್ಯ ಕ್ರಮೇಣ ಅವರೆಲ್ಲರೂ ತೀರಿ ಹೋದ ನಂತರ ಈ ಜಾಗದಲ್ಲಿ ಯಾರು ವಾಸ್ತವ್ಯ ಇಲ್ಲದ ಕಾರಣ ಸಾಧಾರಣ ಒಂದು 2 ವರ್ಷದ ಅಂದಾಜು ಆಗ್ಬೋದು ಈ ಭೂಮಿ ಹಾಗೆಯೇ ಇತ್ತು. ಆದರೆ ಇತ್ತೀಚೆಗೆ ನಡೆದ ಕೆಲವೊಂದು ಬೆಳವಣಿಗೆಯಲ್ಲಿ ಸ್ಥಳೀಯ ವ್ಯಕ್ತಿಯೊಬ್ಬರು ಇಲ್ಲಿ ಸಮತಟ್ಟು ಮಾಡಿ ಆ ಜಾಗವನ್ನು ಅತಿಕ್ರಮಣ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಆರೋಪ ಕೇಳಿ ಬಂದಿತ್ತು. ಮೇಲ್ನೋಟಕ್ಕೆ ಕಾಣ್ತಾ ಇದೆ ಕೂಡ ಕಣ್ಣಿಗೆ. ಹಾಗಾಗಿ ನಾವು ಸಂಬಂಧಪಟ್ಟ ಇಲಾಖೆ ಮತ್ತು ದಲಿತ ಸಂಘಟನೆಗಳಿರ್ಬೋದು ಅಥವಾ ಹಿಂದೂ ಸಂಘಟನೆಗಳಿರ್ಬೋದು ಮತ್ತು ನಮ್ಮ ಗ್ರಾಮಸ್ಥರು ಎಲ್ಲರಿಗೆ ಈ ವಿಷಯವನ್ನು ತಿಳಿಸಿ ಇದರ ಸತ್ಯಾಸತ್ಯತೆ ಏನು ಅಂದರೆ, ಒಂದು ಮೊದಲಿಂದ ನಮಗೆ ಗೊತ್ತಿದ್ದಾಗ ಒಂದು ಕಾನೂನಿದೆ, ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟ ಭೂಮಿಯನ್ನು ಅದನ್ನು ಸೇಲ್ ಮಾಡುವಾಗೆ ಇಲ್ಲ ಅಂತ ಹೇಳಿ. ಆದರೆ ಇಲ್ಲಿ ಮುಖತಃ ನಾವು ಅವರಲ್ಲಿ ಸಹ ನಾವು ಈ ವಿಷಯವನ್ನು ಪ್ರಸ್ತಾಪಿಸಿದ್ದೇವೆ ನೇರವಾಗಿ. ಈ ಥರ ಒಂದು ಬೆಳವಣಿಗೆ ಆಗ್ತಾ ಉಂಟಲ್ಲ, ಇದರ ಬಗ್ಗೆ ನೀವು ಆ ಥರ ಇದ್ದರೆ, ಅದನ್ನು ಅಕ್ರಮ ಆಗಿದ್ದರೆ ಅದನ್ನು ನಿಲ್ಲಿಸಬೇಕು ಅಂತಲೂ ನಾವೊಂದು ಅವರಿಗೆ ಮನವಿ ಮಾಡಿದ್ದೇವೆ. ಹಾಗಾಗಿ ಇವತ್ತು ಸಂಬಂಧಪಟ್ಟ ಇಲಾಖೆಗಳಿಗೆ, ಕಂದಾಯ ಇಲಾಖೆ ಇರ್ಬೋದು ಅಥವಾ ಇನ್ನಿತರ DC ಇರ್ಬೋದು, ಎಲ್ರಿಗೂ ನಾವು ಮನವಿ ಈ ಮೂಲಕ ಮಾಡುವುದೇನೆಂದರೆ, ಇಲ್ಲಿ ಎಷ್ಟೋ ನಿವೇಶನ ರಹಿತರು ಇದ್ದಾರೆ, ಬಡವರು, ಅವರಿಗೇನೆ ಏನಾದರೂ ಹಂಚಿಕೆ ಮಾಡುವಂಥ ವ್ಯವಸ್ಥೆಗಳಾಗಬೇಕು ಹೊರತು ಇಲ್ಲಿ ಯಾರು ವಾಸ್ತವ್ಯ ಇಲ್ಲ ಎನ್ನುವ ಕಾರಣಕ್ಕೆ ಅದನ್ನು ಅತಿಕ್ರಮಣ ಮಾಡಿ ಇಲ್ಲಿ ಬೇರೆ ಯಾವುದೇ ಚಟುವಟಿಕೆ, ಕೃಷಿ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಇರ್ಬೋದು, ಇದು ಅವರಿಗೆ ಸಂಬಂಧಪಟ್ಟ ಭೂಮಿ. ಸೊ ಸಂಬಂಧಪಟ್ಟ ಇಲಾಖೆಗಳೇನುಂಟು ಕ್ರಮ ತಗೊಂಡು ಆ ಅತಿಕ್ರಮಣ ಮಾಡಿದವರನ್ನು ಕರೆಸಿ ಅವರಲ್ಲಿ ಮುಚ್ಚಳಿಕೆಯನ್ನು ಭರಿಸುವಂಥದ್ದು ಏನಾದರೂ ಮಾಡಿ ಇದನ್ನು ಅದೇ ಸಮುದಾಯಕ್ಕೆ ಮೀಸಲಿಟ್ಟು ನಿವೇಶನ ರಹಿತರಿಗೆ ಹಂಚಬೇಕು ಮತ್ತು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಈ ಮೂಲಕ ಎಲ್ಲರ ಗ್ರಾಮಸ್ಥರು, ಊರಿನವರೆಲ್ಲರ ಪರವಾಗಿ ಕೇಳಿಕೊಳ್ತಾ ಇದ್ದೇವೆ. ಸ್ಥಳೀಯ ವ್ಯಕ್ತಿಯೊಬ್ಬರು ಮೇಲ್ನೋಟಕ್ಕೆ ನಮಗೆ ಹಾಗೆ ಕಂಡು ಬಂದಿದೆ. ಸೂಕ್ತ ದಾಖಲೆಗಳನ್ನು ನಾವು ಸಂಬಂಧಪಟ್ಟ ಇಲಾಖೆಗೆ ಅದನ್ನು ಸಲ್ಲಿಸ್ತೇವೆ.
ನಿಮ್ಮ ಹೆಸರು ಸರ್?
ಕಾರ್ತಿಕ್ ಅಂತೇಳಿ, ಇಲ್ಲಿ ಸ್ಥಳೀಯ ನಿವಾಸಿ, ಪಿಜಕ್ಕಳ.
ಪಿಜಕ್ಕಲ ಗ್ರಾಮದ ಈ ಪರಿಸರದಲ್ಲಿ ಮಾಣಿಗ ಅಂತಕ್ಕಂಥ ಒಬ್ಬರು ಪರಿಶಿಷ್ಟ ಜಾತಿ ಅವರ ಜಾಗವನ್ನು ಅತಿಕ್ರಮಣವಾಗಿ ಇಲ್ಲಿ ಒಬ್ಬ ರಫೀಕ್ ಎನ್ನುವರು, ಈ ಮೇಲ್ನೋಟಕ್ಕೆ ರಫೀಕ್ ಎನ್ನುವರು ಅದರ ಮಣ್ಣಿನ ಕೆಲಸ ಮಾಡಿರುವುದು ಅಂತ ಗೊತ್ತಾಗಿದೆ. ಅತಿಕ್ರಮಣವಾಗಿ ಈ ಜಾಗಕ್ಕೆ ಪ್ರವೇಶ ಮಾಡಿ ಜಾಗವನ್ನು ಸ್ವಾಧೀನ ಮಾಡಿಕೊಳ್ಳುವವರೆಗೆ ಮುಟ್ಟಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಸುಮಾರು ಹೆಚ್ಚು ಕಡಿಮೆ ಸರ್ಕಾರಿ ಒತ್ತುವರಿಯಾಗಿರ್ತಕ್ಕಂಥ 4 ಎಕರೆ ಜಾಗವನ್ನು ಅವರು ಅತಿಕ್ರಮಣ ಮಾಡಿರ್ತಾರೆ. ಇದರ ಬಗ್ಗೆ ಸಂಬಂಧಪಟ್ಟಂಥ ಇಲಾಖೆ, ಕಂದಾಯ ಇಲಾಖೆ ಇರ್ಬೋದು, ಪಟ್ಟಣ ಪಂಚಾಯತ್ ಇರ್ಬೋದು, ತಕ್ಷಣ ಇದಕ್ಕೆ ಕಾರ್ಯಪ್ರವೃತ್ತರಾಗಿ ಯಾವುದೇ ಈ ರೀತಿಯ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂಥ ಜಾಗವನ್ನು ಇನ್ನೊಬ್ಬರು ಅತಿಕ್ರಮಣ ಮಾಡುವಂತಿಲ್ಲ, ಅದು ಅಪರಾಧವೇ ಆಗಿರ್ತದೆ. ಅದಕ್ಕೋಸ್ಕರ ತಕ್ಷಣ ಸಂಬಂಧಪಟ್ಟ ಇಲಾಖೆ ಅವರು ಮತ್ತು ಇದರ ಹಿಂದೆ ನಿಂತು ಇದೇ ಸೂಕ್ತವಾದಂಥ ತನಿಖೆ ನಡೆಸಿ ಸತ್ಯಾಸತ್ಯತೆ ಹೊರಗೆ ಬರಬೇಕು ಮತ್ತು ಈ ಜಾಗವನ್ನು ಪೂರ್ತಿಯಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಕಾದಿರಿಸಿ ನಿವೇಶನಕ್ಕೆ ಕಟ್ಟಲಿಕ್ಕೆ ಅನುವು ಕೊಡಬೇಕು ಅಂತೇಳಿ ನಾವು ಹಿಂದೂ ಜಾಗರಣ ವೇದಿಕೆ, ವಿಶ್ವ ಹಿಂದೂ ಪರಿಷತ್, ಪರಿವಾರ ಸಂಘಟನೆ ಕಡೆಯಿಂದ ಆಗ್ರಹಿಸಿರ್ತೇವೆ. ಯಾವುದೇ ಕಾರಣಕ್ಕೂ ಈ ಪರಿಶಿಷ್ಟ ಜಾತಿ ವರ್ಗದವರಿಗೆ ಅನ್ಯಾಯ ಆಗದ ರೀತಿಯಲ್ಲಿ ಇಡೀ ಸಮಾಜ ಅವರ ಜೊತೆ ನಿಲ್ಲುವುದಕ್ಕೆ ನಾವು ಬದ್ಧರಾಗಿದ್ದೇವೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಏನೇನೆಲ್ಲ ಹೋರಾಟ ಮಾಡಬೇಕು, ಆ ಹೋರಾಟಕ್ಕೆ ಇಡೀ ಹಿಂದೂ ಸಮಾಜ ಅವರ ಜೊತೆ ನಿಂತು ಹೋರಾಟ ಮಾಡೋದಕ್ಕೆ ನಾವು ಬದ್ಧರಾಗಿರ್ತೇವೆ.
ಕಡಬ ಗ್ರಾಮದ ಪೆಜಕಲ ಎಂಬಲ್ಲಿ SC ಕುಟುಂಬಕ್ಕೆ ಸಂಬಂಧಪಟ್ಟ ಒಂದು ಜಾಗವನ್ನು ಒತ್ತುವರಿ ಮಾಡಿಕೊಂಡು, ಸ್ಥಳೀಯ ವ್ಯಕ್ತಿಯೊಬ್ಬರು ಒತ್ತುವರಿ ಮಾಡಿಕೊಂಡು ಇಲ್ಲಿ JCBಯಿಂದ ಕೆಲಸ ಆಗ್ತಾಯಿದೆ. ಅದಕ್ಕೋಸ್ಕರ ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾವು ಸಂಘಟನೆಯ ಮುಖಾಂತರ ಇಲ್ಲಿ ಭೇಟಿ ಕೊಟ್ಟಿದ್ದೇವೆ. ಈಗ ಅಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳು ಎಲ್ಲ ಬಂದರು. ಈ ಒತ್ತುವರಿ ಮಾಡಿದ ಜಾಗವನ್ನು ನಮ್ಮ ಬೇಡಿಕೆ ಏನೆಂದರೆ, ಇನ್ನು ಮುಂದೆ ಈ ಜಾಗಕ್ಕೆ ಸಂಬಂಧಪಟ್ಟ ಯಾರಿಲ್ಲದ ಕಾರಣ ಈ ಜಾಗವನ್ನು SC ST ಮನೆ ನಿವೇಶನ ಇಲ್ಲದವರಿಗೆ ನಿವೇಶನಕ್ಕಾಗಿ ಇಡಬೇಕಂತ ನಮ್ಮೊಂದು ಬೇಡಿಕೆ ಉಂಟು. ಆ ಬೇಡಿಕೆಗೆ ಈಗಾಗಲೇ ಸ್ಪಂದನೆ ಕೊಡ್ತೇನೆ ಅಂತೇಳಿ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನು ಮುಂದೆ ಒಂದು ವೇಳೆ ಈ ಘಟನೆ ನಮಗೆ ಸರಿಯಾದ ವ್ಯವಸ್ಥೆ ಆಗಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಕಂದಾಯ ಇಲಾಖೆ ಎದುರು ಪ್ರತಿಭಟನೆ ಮಾಡುವುದಾಗಿ ನಾವು ಈ ಮೂಲಕ ಕೇಳಿಕೊಳ್ತಿದ್ದೇವೆ.